Karnataka ದ ಹದಿನಾಲ್ಕು ಕ್ಷೇತ್ರಗಳಿಗೆ ಎರಡನೇ ಹಂತದ ಚುನಾವಣೆ ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾಗಿದೆ. ಬಿರು ಬಿಸಿಲನ್ನು ಕೂಡ ಲೆಕ್ಕಿಸದೆ ಮತದಾರರು ಮತಗಟ್ಟೆಯಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತ ಚಲಾವಣೆ ಮಾಡ್ತಿದ್ದಾರೆ. ಆದರೆ ಮತದಾನದ ಸಂದರ್ಭದಲ್ಲಿ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಮತಗಟ್ಟೆಯಲ್ಲಿ ಗಲಾಟೆ ನಡೆಯಿತು ಹಾಗೂ ಇವಿಎಂ ಸಮಸ್ಯೆ ಕೂಡ ಉಂಟಾಯಿತು. ಕಲಬುರಗಿ ಉತ್ತರ ವಿಧಾನಸಭಾ ಕ್ಷೇತ್ರದ ನ್ಯೂ ರಾಘವೇಂದ್ರ ಕಾಲೋನಿಯಲ್ಲಿ ಮತಗಟ್ಟೆ ಸಂಖ್ಯೆ ನೂರ ಎಂಬತ್ತೊಂದರಲ್ಲಿ ಪೋಲಿಂಗ್ ಅಧಿಕಾರಿಗಳಿಂದಲೇ ಮತ ಚಲಾವಣೆಯ ಆರೋಪ ಕೇಳಿಬಂತು. ತಕ್ಷಣವೇ ಇದಕ್ಕೆ ಸ್ಪಂದಿಸಿದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಚುನಾವಣಾ ಮೇಲಾಧಿಕಾರಿಗಳೊಂದಿಗೆ ಫೋನ್ನಲ್ಲಿ ಮಾತನಾಡಿದ ದೃಶ್ಯ ಕಂಡುಬಂತು. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸಾತ್ನೂರು ಗ್ರಾಮದಲ್ಲಿನ ಮತಗಟ್ಟೆ ಸಂಖ್ಯೆ ನೂರ ಅರವತ್ತೈದರ ಮತಯಂತ್ರದಲ್ಲಿ ದೋಷ ಉಂಟಾಗಿ ಮತದಾನದ ನಂತರ ಬೀಪ್ ಸೌಂಡ್ ಬಾರದೆ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತೆಂಟರವರೆಗೆ ಒಟ್ಟು ಒಂದು ಗಂಟೆಗಳ ಕಾಲ ಮತದಾನ ಸ್ಥಗಿತಗೊಂಡಿತ್ತು. ಮತದಾನ ಮಾಡೋದಕ್ಕೆ ಬಂದಂತಹ ಮತದಾರರು ಮತಗಟ್ಟೆಯಲ್ಲಿ ಮತದಾನ ಮಾಡಲಾಗದೆ ಸರದಿ ಸಾಲಿನಲ್ಲಿಯೇ ನಿಂತು ಸ್ಥಳದಲ್ಲಿಯೇ ಕಾಯ್ತಾ ಇದ್ರು. ಮಾನ್ವಿ ತಾಲೂಕಿನ ಮುಷ್ಟೂರು ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ವಿರೋಧಿಸಿ ಗ್ರಾಮಸ್ಥರು ಕೆಲ ಹೊತ್ತು ಮತದಾನ ಬಹಿಷ್ಕರಿಸಿದ ಘಟನೆ ನಡೆಯಿತು. ಕಿಡಿಗೇಡಿಗಳು ವಿದ್ಯುತ್ ತಂತಿ ಕತ್ತರಿಸಿದ ಕಾರಣ ಮಂಗಳವಾರ ಗ್ರಾಮದಲ್ಲಿ ಪಂಚಾಯಿತಿ ವತಿಯಿಂದ ಖಾಸಗಿ ಕೊಳವೆ ಬಾವಿಯಿಂದ ಕುಡಿಯುವ ನೀರು ಸರಬರಾಜು ಸ್ಥಗಿತಗೊಂಡಿದ್ದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ನಂದಿಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸಾಪುರ ಗ್ರಾಮಸ್ಥರು ಪ್ರತ್ಯೇಕ ಮತಗಟ್ಟೆಗೆ ಒತ್ತಾಯಿಸಿ ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆವರೆಗೂ ಮತಗಟ್ಟೆಗೆ ಹೋಗದೆ ಗ್ರಾಮದಲ್ಲಿಯೇ ಉಳಿದು ಮತದಾನವನ್ನು ಬಹಿಷ್ಕರಿಸಿದರು.
ವರ್ಗಾವಣೆ ಆದೇಶ ಮಾಡೋದು
ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ವಿಠಲಾಪುರ ಗ್ರಾಮದಲ್ಲಿ ಮಂಗಳವಾರ ಗ್ರಾಮಸ್ಥರು loksabha ಚುನಾವಣೆಯ ಮತದಾನ ಮಾಡದೆ ದೂರ ಉಳಿದಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಗ್ರಾಮದ ಗರ್ಭಿಣಿಯೊಬ್ಬರು ತಾವರ್ಗೇರ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ರು. ಇದಕ್ಕೆ ವೈದ್ಯ ಕಾವೇರಿ ಶಾವಿ ಕಾರಣ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ರು. ಆದ್ರಿಂದ ಅವರನ್ನ ವರ್ಗಾವಣೆ ಮಾಡಬೇಕು ಅಥವಾ ಅಮಾನತು ಮಾಡಿದ ಆದೇಶ ಪ್ರತಿ ನೀಡಿದ್ರೆ ಮಾತ್ರ ಮತದಾನ ಮಾಡ್ತೇವೆ, ಇಲ್ವಾದ್ರೆ ಮತ ಹಾಕೋದಿಲ್ಲ ಅಂತ ಸ್ಥಳೀಯರಾದ ಕಳಕನಗೌಡ ಪಾಟೀಲ್ ಹೇಳಿದ್ರು.
ನಿನಗೆ ಈ ಲೌಡ್ ಸ್ಪೀಕರ್ ಇಟ್ಟು ಮಾತಾಡಿಸ್ತೀನಿ. ಆ ಹುಡುಗನ ಕೂಡ ಇಂಥ ನೂರಾರು ಜನ ಅದಾರ, ನೂರಾರು ಜನ ಅದಾರ ಇಂಥದ್ದು. ಆದ್ರೆ ವ್ಯವಸ್ಥೆ ಎಲ್ಲಿ ಹೋಯ್ತು ಅಂತ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆದಾಗ ಇನ್ನೂ ಅದೀವ.
ಬೆಳಗಾವಿಯ ಹನುಮಾನ್ ನಗರದಲ್ಲಿರುವ ಸರ್ಕಾರಿ ಕನ್ನಡ ಹಿರಿಯ ಶಾಲೆಯಲ್ಲಿ ತೆರೆದ ಮತಗಟ್ಟೆಯಲ್ಲಿ ಮಂಗಳವಾರ ಮಧ್ಯಾಹ್ನ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಬೆಳಗಾವಿ ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ಈ ಮತಗಟ್ಟೆಯಲ್ಲಿ ಕಾಂಗ್ರೆಸ್ಸಿನ ಕೆಲ ಕಾರ್ಯಕರ್ತರು ಬೆಳಗ್ಗೆಯಿಂದಲೇ ಬೀಡು ಬಿಟ್ಟಿದ್ದಾರೆ. ಮತಗಟ್ಟೆ ಒಳಗೆ ಹೋಗುವ ಮತದಾರರ ಮೇಲೆ ಒತ್ತಡ ಹೇರ್ತಿದ್ದಾರೆ. ಮತಗಟ್ಟೆಯೊಳಗೆ ನಿಂತು ಈ ರೀತಿ ಪ್ರಭಾವ ಬೀರೋದು ಅಪರಾಧ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಬಿಜೆಪಿ ನಾಯಕಿ ಉಜ್ವಲ ಬಡವನಾಚೆ ಹಾಗೂ ಕೆಲ ಕಾರ್ಯಕರ್ತರು ತಕರಾರು ಮಾಡಿದರು.
ಫಸ್ಟ್ ಅವ್ರ ಆಕಿ she is educated.
ಆಕಿ ಗಂಡದ ಹೆಸರ ಮೇಲೆ ಹೆಂಗ್ ಓಟ್ ಓಟ್ ಹಾಕ್ಲಿಕ್ಕೆ ಬರ್ತೈತಿ? ಮತ್ ಇನ್ನೊಂದಿದೆ, ಆ ಇದು ಇನ್ನೊಂದು ಅವ್ರ ಗಂಡ ಆಕಿ ಹೆಸರಿನಲ್ಲಿ ಆಗ್ತಾ ಇದೆ. ಅಂದ್ರ ಯಾವ ತರದ ಇದೆ ಕಾಂಗ್ರೆಸ್ ದಬ್ಬಾಳಿಕೆ ಮಾಡ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಪೂರ್ತಿ this is influence by Congress leaders. ಮತ್ತೆ ಏನಿದೆ, ಬೆಳಗ್ಗೆಯಿಂದ ನೂರು ಮೀಟರ್ಗಿಂತ ನಾವು ಹೊರಗಿರ್ಬೇಕು. ಆದ್ರ ಕಾಂಗ್ರೆಸ್ ಕಾರ್ಯಕರ್ತರ ಅಲ್ಲೇ ಓಟ್ ಹಾಕ್ಲಾರ್ದ ಅಲ್ಲೇ ನಿಂತಾರ ಬೆಳಗ್ಗಿಂದ. ನಾವು ಓಟ್ ಹಾಕಿ ನಾವು ಹೊರಗೆ ಹೋಗಿದ್ದೀವಿ.
ಅಲ್ಲ, ಚುನಾವಣಾ ಅಧಿಕಾರಿಗಳು, ಸಿಬ್ಬಂದಿಗಳು ಏನು ಮಾಡ್ತಿದ್ದಾರೆ ಮೇಡಮ್ ಪೊಲೀಸರು?
ಸೊ ಅದ ನಾವು ಅಬ್ಜೆಕ್ಷನ್ ತೆಗೆದ ಮೇಲೆ ಈಗ ಕ್ರಮ ತಗೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಅಲ್ಲಿ ತನಕ ಅವ್ರು ಎಲ್ಲರೂ ಅವ್ರ ಫೇವರ್, ಕಾಂಗ್ರೆಸ್ ಫೇವರ್ನ ಕೆಲಸ ಮಾಡ್ತಾ ಇದ್ದಾರೆ.
ಸ್ಥಳದಲ್ಲಿದ್ದ ಕಾಂಗ್ರೆಸ್ ಕಾರ್ಯಕರ್ತರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಮಧ್ಯ ಪ್ರವೇಶಿಸಿದಂತಹ ಪೊಲೀಸರು ಎರಡೂ ಕಡೆಯವರನ್ನ ಸಮಾಧಾನ ಮಾಡಿ ಕಳುಹಿಸೋದಕ್ಕೆ ಯತ್ನಿಸಿದ್ರು. ಕಾಂಗ್ರೆಸ್ ಕಾರ್ಯಕರ್ತರನ್ನ ಮತಗಟ್ಟೆಯಿಂದ ಹೊರಹಾಕದಿದ್ರೆ ನಾವು ಮತಗಟ್ಟೆ ಗೇಟ್ ಬಳಿಯೇ ಕುಳಿತುಕೊಳ್ಬೇಕಾಗತ್ತೆ ಅಂತ ಬಿಜೆಪಿ ಕಾರ್ಯಕರ್ತರು ಹೇಳಿದ್ರು. ನಂತರ ಪೊಲೀಸರು ಎರಡೂ ಕಡೆಯವರನ್ನ ಚದುರಿಸಿದ್ರು.